ಗಾಡಿ ಟಯರ್ ಅಷ್ಟ ಅವಾಗ ದೇವ್ರಿಗೆ ಹೋಗೋ ಟೈಮಿಗೆ ಈ ಥರ ಎಲ್ಲ ಆದ್ರೆ ಏನು ಮಾಡಬೇಕು ಅನ್ನೋದು ಗೊತ್ತಾತಿಲ್ಲ. ಟೆನ್ಷನ್ ಏನಾಗ್ತೈತೆ ನೋಡೋಣ ಮುಂದೆ, ಸರಿ ಮಾಡ್ಕೊಂಡು ಹೋಗೋದಾದ್ರು.
ಎಲ್ಲದಾಗೂ ನೆಗೆಟಿವ್ ಹುಡ್ಕೊಂತ ಹೋದ್ರೆ ಪಾಸಿಟಿವ್ ಸಿಗಂಗಿಲ್ಲ ಎಲ್ಲೂ.
ಯಾರು ನೀನು?
ಹುಡುಗಿಯರು ಸ್ವಲ್ಪ ಬೈಕ್ ಓಡಿಸ್ತಾರೆ, ಸ್ವಲ್ಪ ರೋಡ್ ಬಿಟ್ಟು ಸೈಡ್ ಇರ್ರಿ ನೀವು ಅಷ್ಟ. ಪ್ರತಿಯೊಬ್ಬರು ಹುಡುಗರು ಏನು ನಮ್ಮ ಗೂಗಲ್ ಮ್ಯಾಪ್ ಎಲ್ಲೆಲ್ಲಿ ಕರ್ಕೊಂಡು ಹೊಂಟಿದೆ ನನಗೆ ಗೊತ್ತಿಲ್ಲ. ನೋಡಿ, ಈ ಪ್ಲೇಸಿನ ಹೆಸರು ಬಂದ್ಬಿಟ್ಟು ಸೌತಡ್ಕ ಅಂತೇಳಿ. ಬೇಡ್ಕೊಂಡಾದ್ಮೇಲೆ ಇಲ್ಲಿ 2000 ರೂಪಾಯಿ ಕೊಟ್ಟು ಪೂಜೆ ಮಾಡ್ತಾರೆ, ಒಂದು ಗಂಟೆ ಕಟ್ಟು ಹೋಗ್ತಾರೆ ಬಂದವರೆಲ್ಲ. ಗಾಡಿ ಪಂಚರ್ ಆತು, ಎಲ್ಲ ಆತು, ಕರೆಕ್ಟ್ ಟೈಮಿಗೆ ಬಂದೀವಿ. ದೇವ್ರು ನಮಗೆ ಯಾವ ಟೈಮಿಗೆ ಕರಿಬೇಕಂತಾನಲ್ರಿ, ಅದ ಟೈಮಿಗೆ ಬರಲೇಬೇಕು ಅಷ್ಟು, ಅದೇ ಟೈಮಿಗೆ ಬರ್ತೀವಿ ನಾವೆಲ್ಲರೂ. ಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಏನಪ್ಪ ವಿಶೇಷ ಅಂದ್ರೆ ಇವತ್ತು ನಾವು ರೈಡಿಗೆ ಹೋಗತ್ತಿಲ್ಲ, ದೇವಸ್ಥಾನಕ್ಕೆ ಹೋಗತ್ತೀವಿ, ಒಳ್ಳೆ ಪವಿತ್ರವಾದ ಜಾಗಕ್ಕೆ. ನನ್ನ ಜೊತೆ ಇವತ್ತು ಯಾರು ಅದಾರ ಅಂದ್ರೆ ನನ್ನ ಫ್ರೆಂಡ್ ಅದಾನ. ಇವನಿಗೆ ಯಾವ ವಿಡಿಯೋನಾಗೆ ನೋಡಿಲ್ಲ ನೀವು, ಇವತ್ತು ನೋಡ್ತೀರಂತ ಯಾರದು ನನ್ನ ಫ್ರೆಂಡ್ ಅಂತೇಳಿ ನಿಮಗೆಲ್ಲರಿಗೂ ತೋರಿಸ್ತೀನಿ. Let's go guys. ಮೊದಲು ನಾವು ಪೆಟ್ರೋಲ್ ಹಾಕ್ಸೋನು. ಪೆಟ್ರೋಲ್ ಹಾಕಿಸಿ ನೋಡ್ರಿ ಇಲ್ಲ ಹೆಂಗೆ ಬ್ಲಿಂಕ್ ಕೊಡತೈತಿ ಅಂತೇಳಿ. ಮೊದಲು ಪೆಟ್ರೋಲ್ ಹಾಕ್ಸೋನು. ಪೆಟ್ರೋಲ್ ಹಾಕಿಸ್ಕೆ ಇಲ್ಲಿ ಜಾಗ ಖಾಲಿ ಮಾಡಿ ಇಲ್ಲಿ ಪೆಟ್ರೋಲ್ ಹಾಕೋನು, ಇಲ್ಲಿ ನಿಂತ್ರ ಹೋಗೋನು. Let's go. ಯಾಕೆ ಹಿಂದಿನ ಗಾಡಿನಾಗ ಏನೋ ಪ್ರಾಬ್ಲಮ್ ಬಂದಂಗೆ ಅನಿಸತೈತೆ ನನಗೆ. ಮೊದ್ಲಿಂಗತೆ ಕಾಂಪಿಟೇಷನ್ ಏನಂತಾರಲ್ಲ, ಸ್ಟ್ರೆಂತ್ ಮೊದ್ಲಿಂಗತೆ ಶಕ್ತಿ ಕರೆಕ್ಟಾಗಿ ಬರತ್ತಿಲ್ಲ ಗಾಡಿ ಓಡ್ಸಕ್ಕೆ. ಯಾಕಪ್ಪ ಅಂದ್ರೆ ಹಿಂದಿನ ಟೈರ್ ಯಾಕೆ ಸ್ಲಿಪ್ ಹೊಡ್ದಂಗೆ ಅನ್ಸತೈತಿ. ನೋಡೋಣ ಗೈಸ್ ಏನು ಆಗ್ತೈತೆ ಅಂತ ಹೇಳಿ. Let's go. ಪವಿತ್ರವಾಗಿ ಜಾಗ ಹೋಗತ್ತೀವಿ ಅಂದ್ರೆ ಏನೋ ಆಗ್ಬಾರ್ದು ದೇವರ ದಯಲಿಂತ್ರ ಅಷ್ಟ. ನನಗೇನೋ ಡೌಟ್ ಐತಿ. ಹಿಂದಿನ ಟೈರ್ ಗಾಳಿ ಹವಾ ನೋಡ್ಲೆ ಮಂಜ.
ಗಾಡಿ ಟಯರ್ ಅಷ್ಟು ಹವಾ ಕಮ್ಮಿ ಆಗಿಲ್ಲ, ಎಲ್ಲ ಹೆಂಗಾಗೈತೆ ನೋಡ್ರಿ ಟಯರ್. ದೇವ್ರಿಗೆ ಹೋಗೋ ಟೈಮಿಗೆ ಈ ಥರ ಎಲ್ಲ ಆದ್ರೆ ಏನು ಮಾಡಬೇಕು ಅನ್ನೋದು ಗೊತ್ತಾತಿಲ್ಲ. ಟೆನ್ಷನ್ ಫುಲ್ ಆಗಿಬಿಟ್ಟೈತಿ. ಬರ್ರಿ ಏನಾಗ್ತೈತೆ ನೋಡೋಣ ಮುಂದೆ, ಸರಿ ಮಾಡ್ಕೊಂಡು ಹೋಗೋದಾದ್ರು ಹೋಗೋಣ, ಏನಾರ ರಿಟರ್ನ್ ಮನೆಗೆ ಹೋಗಕ್ಕೆ ಬರ್ತೈತಿ. ನಡ್ರಿ ಗೈಸ್. ಗೈಸ್ ಸುಸ್ತಾಗ್ಬಿಡ್ತು. 3 ಕಿಲೋಮೀಟರ್ ಮಟ್ಟ ಗಾಡಿ ತಳ್ಕೊಂಬಂದೆ ಫುಲ್. ನಾನು ನನ್ನ ಫ್ರೆಂಡ್ ಇಬ್ಬರು ತಳ್ಕೊಂಬಂದೆ ಕ್ಯಾಶಿ ಪಂಚರ ನೋಡಿದ್ದೀವಿ. ಪಂಚರ್ ಅಲ್ಲ, ಫುಲ್ ಟ್ಯೂಬು ಹೋಗೈತಿ. ಫುಲ್ ಟ್ಯೂಬ್ ಚೇಂಜ್ ಮಾಡಿಸಿದ್ವಿ, ಹೊಸದು ಹಾಕ್ಸಿದ್ದೀವಿ. ಮತ್ತು ಅಲ್ಲಿಂದ ಈಗ ವಾಪಸ್ ಹೊಂಟೀವಿ. ಹಣೆ ಬರ ನಮ್ದು ಮೊದಲೇ ಸರಿ ಇಲ್ಲ. ಟೈರ್ ಹೆಂಗಾಗೈತೆ ನೋಡ್ರಿ ನೀವು, ಸೈಡ್ ಫೋಟೋ ಹಾಕ್ತಿರ್ತೀನಿ ಇಲ್ಲೇ. ಟೈರ್ ಸ್ವಲ್ಪ ಮ್ಯಾಗ ಅಷ್ಟು ಬಾಕಿ ಐತದ, ಅದನ್ನು ಚೇಂಜ್ ಮಾಡ್ಬೇಕಿನ್ನು. ದೇವಸ್ಥಾನಕ್ಕೆ ಹೋಗಿ ವಾಪಸ್ ಒಂದು ಬಂದ್ರೆ ಸಾಕು, ವಾಪಸ್ ಬಂದಾದ್ಮೇಲೆ ಚೇಂಜ್ ಮಾಡ್ತೀನಂತ. ನೋಡ್ರಿ ಗೈಸ್, ಹೋಗುನು. ಹಣೆ ಬರ್ದ ಏನೈತೆ ಅಂತೇಳಿ ಬರ್ದಿದ್ದು ದೇವರಿಗೆ ಗೊತ್ತು. ಏನಾಗ್ಬೇಕು ಅದೆಲ್ಲ ಆಗ್ತೈತೆ ಮುಂದೆ. Let's go. ಮತ್ತು ನೋಡೋನು ಈ ದೇವಸ್ಥಾನಕ್ಕೆ ಹೋಗೋದು ಎಷ್ಟು ಜಲ್ದಿ ಮುಗಿತೈತೋ ಇಲ್ಲೋ ಈ ರೈಡ್ನ್ಯಾಗ ಅಂಥೇಳಿ. Let's go guys.
ಈ ಪೇಮೆಂಟ್ ಬಂದಂದ್ರೆ ಟೈರ್ ಹಾಕಿಸ್ತೇನೆ ಹೊಸದು. ಟ್ರಾಫಿಕ್ ನೋಡ್ರಿ ಗೈಸ್, ಅದು ಬಿಟ್ರೆ ಈಗ ಧೂಳ್ನಾಗ ಹೋಗುದು ಆಗಂಗಿಲ್ಲ.
ನೋಡ್ರಿಲ್ಲೇ, ಈಗ ಜಸ್ಟ್ ಟ್ಯೂಬ್ ಚೇಂಜ್ ಮಾಡಿಸ್ಕೊಂಡ್ ಬಂದೀವಿ. ಅಂಥ ಟೈಮಿಗೆ ಇಂಥ ರೋಡ್ನಾಗ ಗಾಡಿ ಓಡಿಸ್ಬೇಕಾ? ಅಯ್ಯೋ, ನನ್ನ ಗಾಡಿ ಹಣೆ ಬರ ಏನು ಆಗ್ಬಾರ್ದು. ಈಗ ರೋಡ್ ಹೆಂಗೈತೆ ನೋಡ್ರಿ ಗೈಸ್, ಹಿಂಗೆ ಜಿಗಿಸ್ಕೆ ಶೆಬಿಸ್ ಸ್ವಲ್ಪ ಇದು ಡಬಲ್ ಆಗಿರ್ತೈತಿ. ಅಲ್ಲಿ ಮುಂದೆ ಸ್ವಲ್ಪ ಚಲೋ ರೋಡ್ ಕಾಣತೈತಿ, ನೋಡುನು. ಚಲೋ ರೋಡ್ ಸಿಕ್ತಂದ್ರೆ ಸಾಕೀಗ. ಈ ರೋಡಿಗೆ ಒಂದ್ಸಲ ಬಂದಿನ, ನಾ ನೆನಪಿದ್ದಿರ್ಬೋದು ನಿಮಗೆ. ನಾನೊಂದು ಫ್ರೆಂಡ್ ಒಟ್ಟಿಗೆ ಬಂದಿದ್ದು ನೋಡಿರ್ಬೋದು ನೀವು ಯಾವಾರ. ಈ ಕಡೆ ಅಂದ್ರೆ ಸ್ವಲ್ಪ ರೋಡ್ ಚಲೋ ಐತಿ. ಹಂಗಂದ್ರೆ ಫ್ಲೈಓವರ್ ಕಟ್ಟಾತಿಲ್ಲ, ಫ್ಲೈಓವರ್ ಇಲ್ಲಾರ್ದ ರೋಡ್ ಇದು. ಸ್ವಲ್ಪ ಸ್ವಲ್ಪ ನಡು ನಡು ಎಲ್ಲಾರ ಹಾಳಿದಿರ್ಬೋದು ಅಷ್ಟೆ. ಉಳ್ಕಿದ ಎಲ್ಲ ಕಡೆ ಗಿಚ್ಚೈತಿ ಮಸ್ತ್ ಮಾತ್ರ ರೋಡ್. ಗುಡ್ಡ ನೋಡ್ರಿ ಹೆಂಗೆ ಕಾಣತೈತಿ, ಸೈಕ್ ಕಾಣತಿಲ್ಲ ಅದು ಗುಡ್ಡ. ಟೆನ್ಷನ್ ಸ್ವಲ್ಪ ಫ್ರೀ ಆಗೈತಿ, ಲೇಟ್ ಆಗೈತೆ ಅಂತೇಳಿ ಟೆನ್ಷನ್ ಐತಿ. ಟೈರ್ ಪಂಚರ್ ಅಂತ ಟೆನ್ಷನ್ ಹೋಗ್ಬಿಟ್ಟೈತಿ, ಪರವಾಗಿಲ್ಲ. ಆದ್ರೂ ಸಹ ಇಂಥ ಬಿಸಿಲ್ನಾಗ ಅಂತ ಗುಡ್ಡ ನೋಡ್ಕೊಂತ ಹೋಗತ್ತೀವಲ್ಲ, ಅಷ್ಟು ಸಾಕೀಗ. ಎಲ್ಲದಾಗೂ ನೆಗೆಟಿವ್ ಹುಡ್ಕೊಂತ ಹೋದ್ರೆ ಪಾಸಿಟಿವ್ ಸಿಗಂಗಿಲ್ಲ ಎಲ್ಲೂ. ಕೇಸಿ ಮುಂದೆ ಇದ್ದಿದ್ದು ಏನೂ ಕಾಣತಿಲ್ಲ. ಮೋಸ್ಟ್ಲಿ ನಂದು ಗೋಪ್ರೋ ಕ್ಯಾಮ್ರಾ ಮ್ಯಾಗೂ ಧೂಳು ಬಿದ್ದಿರ್ಬೋದು, ಅಷ್ಟು ಧೂಳು ಐತಿ ಗೈಸ್ ಇಲ್ಲಿ ನೋಡ್ರಿಲ್ಲ. ಏನು ಅಬ್ಬಾ, ನೋಡೋಕ್ಕಾಗತ್ತಿಲ್ಲ ಧೂಳನ್, ಹಂಗಾಗ್ಬಿಟ್ಟೈತಿ. ಸ್ವಲ್ಪ ಚಲೋ ರೋಡ್ ಸಿಗ್ತೈತೆ ಅಂತೇಳಿ ಅನ್ಕೊಂಡ್ರೆ ರೋಡಿದ ಭರೋಸೆನ ಇಟ್ಕೋಬೇಡ್ರಿ. ರೋಡಿದ ಭರೋಸೆ ಇಲ್ಲಾರ್ದು ನಾನು ಹೋಗತ್ತೀನಿ. ಎಷ್ಟು ರೋಡ್ ಹಾಳಾಗೈತಪ್ಪ ಅಂತ ಹೇಳಿದ್ರೆ ಮನ್ಸು ಬರತ್ತಿಲ್ಲ ಗಾಡಿ ಓಡ್ಸಕ್ಕೆ, ಹಂಗೆ ಹಾಳಾಗೈತಿ ರೋಡ್. ನೋಡ್ರಿಲ್ಲ, ಜಾಲಿ ಹೊಂಟಾರ ಆಂಟಿ ಅಂಕಲ್, ಹುಡುಗ ಹುಡುಗಿ, ಆಂಟಿ ಅಂಕಲ್ ಮೋಸ್ಟ್ಲಿ.
ಯಾರು ಯಾರು ನೀನು?
ಈಗ ಜಸ್ಟ್ ಹುಡುಗಿ ನೋಡಿದ್ರಲ್ಲ ಹೆಂಗೆ ಗಾಡಿ ಓಡಿಸತ್ತಾಳ ಅಂತೇಳಿ. ನೋಡ್ರಿ ಗೈಸ್, ಹುಡುಗಿಯರು ಗಾಡಿ ಓಡಿಸ್ತಾರಿಲ್ಲ ಸೈಕಾಗಿ, ಅದು ಬೈಕ್. ಓ ಎಂಥವೇ ದುರ್ವಿಧಿ ಅಂತ ಹೇಳ್ತಿದ್ರು ಮೊದಲು. ಪರವಾಗಿಲ್ಲ, ಬೈಕ್ ಓಡಿಸ್ತಾಳಲ್ಲ, ಪ್ರೌಡ್ ಫೀಲ್ ಮಾಡ್ರಿ ಗೈಸ್. ಹುಡುಗಿಯರು ಸಹ ಬೈಕ್ ಓಡಿಸ್ತಾರೆ. ಸ್ವಲ್ಪ ರೋಡ್ ಬಿಟ್ಟು ಸೈಡ್ ಇರ್ರಿ ನೀವು ಅಷ್ಟ, ಪ್ರತಿಯೊಬ್ರು ಹುಡುಗರು. ಏನು ಗೈಸ್, ನಾವು ವೈಟ್ ಹೆಂಗೆ ಹಾಕೊಂಬಂದೇನಿ, ಮನೆಗೆ ಹೋಗುತ್ತಲೇ ಏನು ಕೆಂಪಾಗಿರ್ತೈತೆ ಅನ್ಕೋತೀನಿ ನಾನು. ಮನೆಗೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕೆಂಪಾಗಿರ್ತೈತಿ, ಇದಂತರೂ 100% ಗ್ಯಾರಂಟಿ ಅನ್ಕೋತೀನಿ ನಾನು. ನೋಡ್ರಿ ಗೈಸ್, ಧೂಳು ನೋಡ್ರಿ ಇಲ್ಲ, ಯಪ್ಪ ಇದು ಎಷ್ಟು ಕಿಲೋಮೀಟ್ರ್ ಐತಿ ಟೆಂಪಲ್? ದೇವರು ನಮಗೆ ಪರೀಕ್ಷೆ ಮಾಡ್ಸತ್ತ ಇವತ್ತ. ಈ ಪೇಪರ್ನಾಗ ಪಾಸ್ ಆಗಿ ಬರ್ರಿ, ಹಂಗಂದ್ರೆ ಮಾತ್ರ ನೀವು ಬರ್ಬೋದು, ಇಲ್ಲಂದ್ರೆ ಆಗಂಗಿಲ್ಲ ನಿಮ್ಮ ಕೈಲಿ ಅಂತೇಳಿ. ಪರವಾಗಿಲ್ಲ ಗೈಸ್, ನಾವಂತ್ರ ಎಲ್ಲ ಪರೀಕ್ಷೆನಾಗಂದ್ರೆ ಪಾಸ್ ಆಗಲಿಲ್ಲ, ಜೀವನ ಪರೀಕ್ಷೆನಾಗ ಆದರೂ ಪಾಸ್ ಆಗೋದು ನಾವು. ಸ್ಕೂಲ್ನಾಗ ಹೊಡೆದು ಕಲಿಸ್ಬೇಕಾದ್ರೆ ಅಂದ್ರೆ ಕಲಿಯಿಲ್ಲ, ಇಲ್ಲಾಂದ್ರೆ ಕಲಿಯೋಣಂತೆ ಚಲೋತ್ನಾಗೆ. ಆ ಹಳ್ಳಿ ಒಳಗೆ ಬಂದಿವಲ್ಲ, ಈ ಕಡೆ ಗಿಡ, ಅಡ್ಕೆ ಗಿಡ, ವೆದರ್ ಮಸ್ತ್ ಐತಿ. ಸ್ವಲ್ಪ ಕೂಲ್ ಕೂಲ್ ಆಗೈತಪ್ಪ ಇಲ್ಲೇ. ವಾವ್, ಎಷ್ಟು ಹೆಂಗೆ ಬರ್ತಾರೆ ನೋಡ್ರಿ ಇಲ್ಲೇ. ಸಣ್ಣದ ರೋಡ್ ಐತಲ್ಲ, ಹಂಗಾಗಿ ಜನ ಭಾಳ ಕೇರ್ಫುಲ್ಲಾಗಿ ಹೊಡಿಬೇಕು ಗಾಡಿ. ದೇವಸ್ಥಾನಕ್ಕೆ ಬಂದಿರೋ ಕಾರಣ ಬಂದ್ಬಿಟ್ಟು ಒಂದು ಒಳ್ಳೆಯ ಕಾರಣ ಆಗಿರುತ್ತದೆ ಪ್ರತಿಯೊಬ್ಬರಿಗೂ. ಈಗಲೇ ಹೇಳುತ್ತೀನಿ, ಏನು ಬೇಡಿಕೊಳ್ಳುತ್ತೀರಾ ಅಂತ ನೀವು ಯಾರು ಸಹ ಕೇಳಬೇಡಿ ನನಗೆ. ಹೌದು ಗೈಸ್, ನಾ ದೇವ್ರ ಹತ್ರ ಏನು ಬೇಡ್ಕೋತೀನಿ ಅಂತೇಳಿ ನಿಮಗೆ ಹೇಳಂಗಿಲ್ಲ, ಆದಾಗನ ಹೇಳ್ತೀನಿ. ಹಳ್ಳಿನ್ಯಾಗ ಬಂದ್ಬಿಟ್ಟಿವಿ, ಹಳ್ಳಿನ್ಯಾಗ ಫುಲ್. ನಮ್ಮ ಗೂಗಲ್ ಮ್ಯಾಪ್ ಎಲ್ಲೆಲ್ಲಿ ಕರ್ಕೊಂಡು ಹೊಂಟೈತೆ ನನಗೆ ಗೊತ್ತಿಲ್ಲ. ಹೊಂಟೀವಿ ನೋಡ್ರಿ ಗೈಸ್, ಆಜು ಬಾಜು ಗಿಡ ನೋಡ್ರಿ ಹೆಂಗೆ ಕಾಣತ್ತೆ, ಸೈಕ ಕಾಣತ್ತಿತ್ತು ಗೋಪುರನಾಗ. ಗೈಸ್ ಬಂದೇವು ನಾವು ದೇವಸ್ಥಾನ ಹತ್ರ. ದೇವಸ್ಥಾನ ಹತ್ರ ಯಾರೂ ಜನ ಇಲ್ಲ, ಕಮ್ಮಿ ಜನ ಅದಾರ. ಹಾಂ, ಜನ ಅದಾರ ಮಾರ. ನಾವು ರೀ ಹಿಂದ್ಲಿಂತ್ರ ಬಂದೀವಿ ಅನ್ಸುತ್ತೆ. ನೋಡಿ. ಎಸ್ ಗೈಸ್, ದೇವಸ್ಥಾನನಾಗ ಯಾಕೆ ಮಾತಾಡಲಿಲ್ಲಪ್ಪ ಅಂತ ಹೇಳಿದ್ರೆ ಅಲ್ಲೇ ಜಾಸ್ತಿ ಜನ ಭಕ್ತಾದಿಗಳಿದ್ರು, ಅದಕ್ಕೋಸ್ಕರ ಮಾತಾಡಲಿಲ್ಲ. ಇಲ್ಲಿ ಈಗ ಹೊರಗೆ ಬಂದೀನಿ. ಈ ಪ್ಲೇಸಿನ ಹೆಸರು ಬಂದ್ಬಿಟ್ಟು ಸೌತಡ್ಕ ಅಂತೇಳಿ. ಇಲ್ಲೇ ಗಣೇಶನ ಟೆಂಪಲ್ ನೀವು ನೋಡಿದ್ರಿ ಹೆಂಗಿತ್ತೆ ಅಂತ ಹೇಳಿ. ಇದ್ರ ಮಹಿಮಾ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೀವೇನು ಬೇಡ್ಕೋತೀರಿ 45 ದಿನ, ನೀವು ಎಷ್ಟು ದಿನ ಅಂತೇಳಿ ಬೇಡ್ಕೋತೀರಿ ಅಷ್ಟು ದಿನದಾಗ ಆಗ್ತೈತಂತ. ಅದು ನಿಮ್ಮ ಮೇಲೆ ಡಿಪೆಂಡ್. ಎಲ್ಲರೂ ಅಂತಾರೆ 45 ದಿನ ಬೇಡ್ಕೋಬೇಕು, ಅದ್ರ ಒಳಗಡೆ ಆಗ್ತೈತೆ ಅಂತೇಳಿ. ನೋಡು ಗೈಸ್, ನಾವು ಒಂಥರ ಬೇಡ್ಕೊಂಬಂದಿವಿ. ಓಕೆ, ನಾನು ಅದು ದೇವಸ್ಥಾನದ ಬಗ್ಗೆ ಜಾಸ್ತಿ ಹೇಳಂಗಿಲ್ಲ. ದೇವ್ರ ಮಹಿಮೆ ಹೆಂಗೈತಪ್ಪ ಅಂದ್ರೆ ಬಂದಿದ್ದವರಿಗೆಲ್ಲ ಯಾವತ್ತೂ ನಿರಾಸೆ ಮಾಡಿಲ್ಲ ಅಂಥ ಪ್ಲೇಸ್ ಇದೆ. ಇಲ್ಲಿ ಬೇಡ್ಕೊಂಡಾದ್ಮೇಲೆ ಇಲ್ಲಿ 2000 ರೂಪಾಯಿ ಕೊಟ್ಟು ಪೂಜೆ ಮಾಡ್ತಾರೆ, ಒಂದು ಗಂಟೆ ಕಟ್ಟು ಹೋಗ್ತಾರೆ ಬಂದವರೆಲ್ಲ. ನೀವು ಸಹ ಬಂದು ಕೇಸಿ ಬೇಡ್ಕೊಂಡು ಕೇಸಿ ಆಮೇಲೆ ಗಂಟೆ ಕಟ್ಟಿ ಹೋಗ್ಬೋದು. ಎಸ್ ಗೈಸ್, ಇದ್ರ ಬಗ್ಗೆ ಎಷ್ಟು ತಿಳ್ಕೊಂಡೀನಿ, ಇಲ್ಲಿ ಬಂದು ಕೇಳೀನಿ. ಫಸ್ಟ್ ಬಂದು ಬೇಡ್ಕೊಂಡು ಹೋಗ್ರಿ, ಆಮೇಲೆ ಬಂದು ಕೇಸಿ ಗಂಟೆ ಕಟ್ರಿ. ಆತಂದ್ರೆ ಹೋಗೋಣ ಈಗ ಇಲ್ಲಿಂದ್ರ. ಆಮೇಲೆ ನಿಮಗೆ ಆಮೇಲೆ ನಾನು ಬೈಕ್ ಮೇಲೆ ಸಿಗ್ತೇನಂತ. Let's go guys. Yes guys, ದೇವ್ರಿಗಂದ್ರೆ ಕೈ ಮುಗೋದಾತ, ಎಲ್ಲ ಆತು. ಈಗ ಇಲ್ಲಿಂತ್ರ ವಾಪಸ್ ನಾವು ಮಂಗ್ಳೂರಿಗೆ ಹೋಗೊಂಡ್ರಿ. ಗಾಡಿ ಪಂಚರ್ ಆತು, ಎಲ್ಲ ಆತು, ಕರೆಕ್ಟ್ ಟೈಮಿಗೆ ಬಂದೀವಿ. ದೇವ್ರು ನಮಗೆ ಯಾವ ಟೈಮಿಗೆ ಕರಿಬೇಕಂತಾನಲ್ರಿ, ಅದ ಟೈಮಿಗೆ ಬರಲೇಬೇಕು. ಅಷ್ಟು ಅದೇ ಟೈಮಿಗೆ ಬರ್ತೀವಿ ನಾವೆಲ್ಲರೂ. ಎಸ್ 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 ಗೈಸ್, ನೋಡ್ತಿದ್ದಂಗೆ ಕತ್ತಲಾತ. ನಾವು ಸಹ ಮಂಗಳೂರಿಗೆ ಬಂದು ರೀಚ್ ಆಗಾತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ಕೇಸಿ ಈ ದೇವಸ್ಥಾನದ ಬಗ್ಗೆ ಏನೈತಲ್ಲ ಇದನ್ನ ನೆಕ್ಸ್ಟ್ ಹೇಳ್ತೀನೋ ಏನಿದಕ್ಕಿಂತ ಮೊದಲೇ ಹೇಳ್ತೀನೋ ನನಗಂತೂ ಗೊತ್ತಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ share and subscribe guys. Thanks for watching.